ನಮಸ್ತೆ ಎಲ್ಲರಿಗೂ. ಬನ್ನಿ, ಇವತ್ತು ಮೊಟ್ಟೆಯಿಂದ ಒಂದು ರೆಸಿಪಿ ತಂದಿದ್ದೀವಿ ನಾವು. ಯಾವ ರೀತಿ ಮಾಡೋದಂತ ವಿಡಿಯೋ ಕೊನೆ ತನಕ ನೋಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ರೆಸಿಪಿ ಮಾತ್ರ ತುಂಬ ಸೂಪರಾಗಿರುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿ ಟ್ರೈ ಮಾಡಿ ಅಂತ ಹೇಳ್ತಾ, ಇವಾಗ ನೋಡಿ ಒಂದು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೆ ನಾವು. ಅದಕ್ಕೆಲ್ಲ ಕಡೆಗೆ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಬೇಕು. ಯಾಕಪ್ಪ ಅಂದರೆ ಮೊಟ್ಟೆ ಹಾಕಿ ಬೇಯಿಸ್ಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಎಣ್ಣೆನ ನೋಡಿ ಈ ಥರ ಹಚ್ಕೋಬೇಕು ಕ್ಲೀನಾಗ. ಹಚ್ಕೊಂಡ ನಂತರ ನೋಡಿ ನಾವು ಮೊಟ್ಟೆ ಒಡೆದು ಹಾಕಿದ್ದೀವಿ. ನಾವು ಒಂದೊಂದು ಇದಕ್ಕೆ ಒಂದೊಂದು ಮೊಟ್ಟೆಗಳನ್ನ ಸೇರಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ಸ್ವಲ್ಪ ಉಪ್ಪು ನೋಡ್ಕೊಂಡು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ಸಪ್ಪೆದು ಮಾಡೋಕ್ಕಿಂತ ಈ ರೀತಿ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಇವಾಗ chilli powder, red chilli powder ಸ್ವಲ್ಪ ಹಾಕ್ಕೋಬೇಕ್ರಿ. ಇಲ್ಲ ಅದಿಲ್ಲ ಅಂದರೆ ನೀವು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಈ ರೀತಿ ತರಿತರಿಯಾಗಿ ರುಬ್ಬಿದ್ರೂ ಚಿಲ್ಲಿ ಪೌಡರ್ ಮನೆಯಲ್ಲೇ ರೆಡಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಈ ರೀತಿ ಹಾಕೊಂಡ್ಮೇಲೆ ಒಂದು ಬಾಣಲೆಯಲ್ಲಿ ನೀರು ಕಾಯಕ್ಕಿಟ್ಟಿದ್ದೀವಿ ನಾವು. ಆ ನೀರಲ್ಲಿ ಹುಷಾರಾಗಿ ಈ ಪ್ಲೇಟ್ನ ಇಟ್ಕೋಬೇಕು. ಈ ರೀತಿ ನೋಡಿ ಹುಷಾರಾಗಿ ಇಟ್ಕೊಳ್ಳಿ, ಆ ಕಡೆ ಈ ಕಡೆ ಜರುಗುತ್ತೆ ನೋಡಿ. ಈ ರೀತಿ ಇಟ್ಕೊಂಡ್ಮೇಲೆ ಕ್ಲೋಸ್ ಮಾಡಬೇಕು. ಮೇಲೆ ಒಂದು ಮುಚ್ಚುಣಿಕೆನ ಕ್ಲೋಸ್ ಮಾಡ್ತಾಯಿದ್ದೀವಿ ನಾವು ಒಂದು ಕ್ಯಾಪ್ನ. ಈ ರೀತಿ ಕ್ಲೋಸ್ ಮಾಡಿ ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ನೋಡಿ ಈ ರೀತಿ ರೆಸಿಪಿ ರೆಡಿ ಆಗುತ್ತೆ. ಮೊಟ್ಟೆಗಳು ಎಷ್ಟು ಚೆನ್ನಾಗಿ ಬೆಂದವು ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಹುಷಾರಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ತೊಗೋಬೇಕ್ರಿ. ಅದಕ್ಕೆ ಮುಂಚೆ ಈ ರೀತಿ ಬೆಂದೈತಿಲ್ಲ ಅಂತ ಚೆಕ್ ಮಾಡ್ಕೋಬೇಕು ಒಂದು ಸ್ಪೂನಿಂದ. ನೋಡಿ ನಾವೀಗ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ತಣ್ಣಗಾದ ನಂತರ ಒಂದು ಸ್ಪೂನಿಂದ ಮೊಟ್ಟೆಗಳನ್ನು ತೆಗಿತಾ ಇದ್ದೀವಿ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು, ಬಿಸಿವೇ ಎತ್ತಬೇಡ್ರಿ. ನೋಡಿ ಈ ರೀತಿ ಸ್ಪೂನಿಂದ ತೆಗೆದ್ರೆ ಬರ್ತವೆ. ನೋಡಿ ನೆಕ್ಸ್ಟು ಒಂದು ಬಾಣಲೆ ಇಟ್ಬಿಟ್ಟು, ಬಾಣಲೆ ಬಿಸಿಯಾಗಿದೆ, ಒಂದು 3 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀವಿ ನಾವು. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ ಎಣ್ಣೆ ಬಿಸಿಯಾಗಿದೆ. ನಾವು 2 ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊತಾ ಇದ್ದೀವಿ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು ಈ ರೀತಿ ನೋಡಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು. ನೆಕ್ಸ್ಟ್ ನೋಡಿ ಟೊಮೊಟೊ ಕೂಡ ಇದೇ ರೀತಿ ನಾವು ಈರುಳ್ಳಿ ಹೆಚ್ಚಿದ್ವಲ್ಲ ಅದೇ ರೀತಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀವಿ. ಒಂದೆರಡು ಟೊಮೊಟೊ, 2 ಈರುಳ್ಳಿ. ಟೊಮೊಟೊ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಈರುಳ್ಳಿ ಜೊತೆಗೆ. ನೋಡಿ ಈ ರೀತಿ ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕು.
ನೋಡ್ತಾಯಿರಲ್ಲ, ಟೊಮೊಟೊನ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಟೊಮೊಟೊ ಫ್ರೈ ಆದಮೇಲೆ ಈಗ ಮಸಾಲ ಪೌಡ್ರು, ಖಾರದ ಪೌಡರು, ಗರಂ ಮಸಾಲ, ಚಿಕನ್ ಮಸಾಲ, ಅರಿಶಿನ, ಸ್ವಲ್ಪ ಧನಿಯಾ ಪುಡಿ ಸೇರಿಸಿದೆ ನಾವು. ಗರಂ ಮಸಾಲ 2 ಸ್ಪೂನು, ಖಾರದ ಪುಡಿ 2 ಸ್ಪೂನ್ ತೊಗೊಂಡಿದ್ದೀವಿ. ಚಿಕನ್ ಮಸಾಲ, ಅರಿಶಿನ ಪುಡಿ ಮತ್ತು ಸ್ವಲ್ಪ ತೊಗೊಂಡಿದ್ದೀವಿ. ನೋಡಿ, ಅದೆಲ್ಲ ಪೌಡ್ರ್ ಹಾಕಿದ ಮೇಲೆ ಚೆನ್ನಾಗಿ ಈ ರೀತಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೋಬೇಕು. ನೋಡಿ, ಈ ರೀತಿ ಗ್ರೇವಿ ಟೈಪು ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ನೀರು ಸೇರಿಸಿದ್ವಿ ನಾವು. ಈಗ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀವಿ ರುಚಿ ತಕ್ಕಷ್ಟು. ನಾವು ಮೊಟ್ಟೆ ಬೇಯ್ಸೋಕೆ ಹಾಕಿದ್ದೀವಿ, ಈರುಳ್ಳಿಗೆ ಹಾಕಿದ್ದೀವಿ, ಅದಕ್ಕೆ ಉಪ್ಪು ನೋಡ್ಕೊಂಡು ಹಾಕೋಬೇಕು. ನೋಡಿ, ಗ್ರೇವಿ ಕುದೀತಾ ಇದೆ, ಇನ್ನೇನು ಗ್ರೇವಿ ರೆಡಿಯಾಗಿದೆ. ಈಗ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಮೊಟ್ಟೆಗಳು, ಅವನ್ನ ನಿಧಾನಕ್ಕೆ ಸೇರಿಸ್ಕೊತೀವಿ ಒಂದೊಂದಾಗಿ ಈ ರೀತಿ. ಈ ರೆಸಿಪಿ ಸೂಪರಾಗಿದೆ. ನಾವು ಊಟ ಮಾಡಿ ಟ್ರೈ ಮಾಡಿದ ಮೇಲೇ ಯಾವುದೇ ವಿಡಿಯೋ ಆಗಲಿ ಅಪ್ಲೋಡ್ ಮಾಡೋದು. ನೋಡಿ, ಸ್ವಲ್ಪ ಕೊನೆಯದಾಗಿ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪು ಸೇರಿಸಿದೆ. ಮೊಟ್ಟೆ ರೆಸಿಪಿ ರೆಡಿಯಾಗುತ್ತೆ. ನಾವು ಯಾವುದೇ ಒಂದು ವಿಡಿಯೋ ರೆಸಿಪಿನ ಹಾಕಿದ್ರು ಕೂಡ, ನಾವು ರೆಸಿಪಿದು ವಿಡಿಯೋ ಹಾಕಿದ್ರು ಕೂಡ ನಾವು ಊಟ ಮಾಡಿ ಟೇಸ್ಟ್ ಮಾಡಿನೇ ಹಾಕೋದು. ಹಂಗೆ ಯಾವುದೂ ಅಪ್ಲೋಡ್ ಮಾಡಲ್ಲ. ಚೆನ್ನಾಗಿ ಬರಲಿಲ್ಲ ಅಂದರೆ ನಾವು ಅಪ್ಲೋಡೇ ಮಾಡಲ್ಲ. ನೋಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ಒಂದು ಸತಿ ಮಾಡ್ಕೊಂಡು ಉಂಡು ನೋಡಿ, ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.